ಕತೆಯಲ್ಲಿ ಪಾಸ್ಟ್ ಮತ್ತೆ ಪ್ರೆಸೆಂಟ್ ಒಟ್ಟಿಗೆ ಬರುತ್ತೆ, ಕನ್ಫ್ಯೂಸ್ ಆಗ್ಬೇಡಿ. ನಭಕ್ಕೆ ಮುತ್ತಿಡೋಕೆ ಬಂದ ಮಳೆ ಹನಿಯ ಸ್ಪರ್ಶ ಅವಳನ್ನ ವಾಸ್ತವಕ್ಕೆ ಕರೆತಂದಿತ್ತು. ಮಡಿಲಲ್ಲಿ ಇಟ್ಟಿದ್ದ ಮೊಬೈಲ್ನ ಕಡೆ ಅವಳ ಗಮನ ಹರಿಯಲು ವ್ಯಾಸನ 20 ಮಿಸ್ಡ್ ಕಾಲ್ಗಳು ಬಂದು ಬೆಚ್ಚಗೆ ಕುಳಿತಿದ್ವು. ಆಗ್ಲೇ ನೆನಪಾಗಿದ್ದು ನಾಭಿಗೆ, ತಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ಹೇಳಿ ಬಂದಿಲ್ಲ ಅನ್ನೋದು. ಇಷ್ಟೊತ್ತಿಗೆ ತನ್ನ ಅಣ್ಣ ಮತ್ತೆ ಅದ್ಕೆ ತನ್ನದೇ ದಾರಿಯನ್ನ ಕಾಯ್ತಾ ಇರ್ತಾರೆ ಅನ್ನೋದು. ವರುಣನ ಆರ್ಭಟ ಹೆಚ್ಚಾಗ್ತಾ ಇದ್ರೆ ಲಘುಬಗನೆ ಅಲ್ಲಿಂದ ಎದ್ದವಳು ಒಂದು ಕೈಯಲ್ಲಿ ಮೊಬೈಲ್ ಹಾಗೆ ಇನ್ನೊಂದು ಕೈಯಲ್ಲಿ ಸೀರೆಯ ನೆರಿಗೆಯನ್ನ ನೆಲ ತಾಕದಂತೆ ಕೊಂಚವೇ ಮೇಲೆತ್ತಿ ಹಿಡಿದು ಕಾಲಿನ ವೇಗವನ್ನ ಹೆಚ್ಚಿಸ್ತಾ ಕಾರಿನತ್ತ ಹೆಜ್ಜೆ ಹಾಕಿದ್ಲು ನಾಭಿ. ಇತ್ತ ತಾನು ಕೇಳಿಸ್ಕೊಂಡಿದ್ದು ನಿಜವೇ ಅಂತ ಕ್ಷಣಕಾಲ ಸ್ತಬ್ಧನಾಗಿದ್ದ ರಿಷಬ್. ರಿಷು ಅಂತ ಅವನ್ ಹೆಗಲ್ ಮೇಲೆ ಕೈ ಇಡ್ತಾ ಅವನನ್ನ ಯೋಚನೆಗಳ ಸುಳಿಯಿಂದ ಎಚ್ಚರಿಸಿದ್ದ ಯಧುವೀರ್. ಗೆಳೆಯನತ್ತ ತಿರುಗಿ ನಿಂತವನದು ನೀರಸ ಪ್ರತಿಕ್ರಿಯೆ. ಪ್ಲೀಸ್ ಯದು, ಹೀಗೆಲ್ಲ ಹೇಳಿ ಸುಮ್ನೆ ನನ್ನನ್ನ ಆಟ ಆಡಿಸ್ಬೇಡ ಅಂತ ಅವನ ಮಾತುಗಳನ್ನ ನಂಬೋಕಾಗ್ದೆ ನುಡಿದಿದ್ದ ರಿಷಬ್. ಇಂತಹ ಪರಿಸ್ಥಿತಿಲಿ ನಾನ್ ಯಾಕೆ ಸುಳ್ಳು ಹೇಳಿ ರಿಷು? ನಾಭಿ ಕಾಣೆಯಾಗಿ ಒಂದು ವರ್ಷ ಆಯ್ತು. ಎಲ್ಲಾ ಕಡೆಯೂ ಹುಡುಕ್ಸೋಕೆ ಪ್ರಯತ್ನ ಪಟ್ಟು ಸೋತ್ ಹೋಗಿದ್ದೀನಿ. ಅವಳಿಗೋಸ್ಕರ ಗಲ್ಲಿ ಗಲ್ಲಿಯನ್ನ ಅಲ್ದಿದ್ದೀನಿ, ಕೊನೆಗೂ ಸಿಗ್ಲಿಲ್ಲ. ನಮ್ಮೆಲ್ಲರಿಂದ ಕಣ್ಮರೆಯಾಗಿದ್ದಾಳೆ ಅವಳು ಎಂದವನ ಕಣ್ಗಳಲ್ಲಿ ಹನಿಗಳ ನರ್ತನ. ನಾಭಿಯನ್ನ ಕಾಣಬಹುದು ಅಂದುಕೊಂಡಿದ್ದವನ ಆಶಾ ಗೋಪುರ ಒಮ್ಮೆಲೆ ಕುಸಿದು ಬಿದ್ದಿತ್ತು ಯಧುವೀರ್ನ ಮಾತು ಕೇಳಿ. ಕೈಯಲ್ಲಿದ್ದ ಬ್ಯಾಗ್ ನೆಲ ಸೇರಿತ್ತು. ಮೃದು ಹೃದಯಿ ರಿಷಬ್ನ ಕಣ್ಣಿನಿಂದ ಬಾಷ್ಪ ಬಿಂದುವೊಂದು ಜಾರೋಕೆ ಹವಣಿಸ್ತಾ ಇತ್ತು. ಅವಳು ಯಾಕೆ ಈ ರೀತಿ ಮಾಡಿದ್ಲು ಯಧು? ಆಯೋಧ್ನ ತಂದೆ ತಾಯಿ ಯಾಕೆ ಅವಳನ್ನ ತಡಿಲಿಲ್ಲ ಅಂತ ಮನದಲ್ಲಿ ಅವಳು ಈ ರೀತಿಯಾದ ನಿರ್ಧಾರ ಮಾಡೋಕ್ ಸಾಧ್ಯ ಇಲ್ಲ ಅಂತ ಬಲವಾಗಿ ಅನ್ನಿಸ್ದಾಗ ಕಾರಣ ಹುಡುಕಿ ಸೋತು ಪ್ರಶ್ನಿಸಿದ್ದ ಹುಡುಗ. ಆಗ ಅವಳ ನಿರ್ಧಾರಕ್ಕೆ ಕಾರಣಭೂತರೇ ಆ ಮಹಾನ್ ದಂಪತಿಗಳನ್ಮೇಲೆ ಅವ್ರು ಯಾಕೆ ಅವಳನ್ನ ತಡೀತಾರೆ ಎಂದವನ ಮಾತಿನ ಅಣು ಅಣುವಿನಲ್ಲೂ ವ್ಯಂಗ್ಯ ಮನೆ ಮಾಡಿತ್ತು. ಅಂದ್ರೆ ನಿನ್ ಮಾತಿನ ಅರ್ಥ ಏನು ಯದು? ಗೆಳೆಯನ ವ್ಯಂಗ್ಯವನ್ನರಿಯೋ ಮನಸ್ಥಿತಿಯಲ್ಲಂತೂ ರಿಷಬ್ ಇರ್ಲಿಲ್ಲ. ರಿಷಬ್ನ ಪ್ರಶ್ನೆಗೆ ಒಂದು ವರ್ಷದ ಹಿಂದೆ ನಡೆದ ಘಟನೆಯ ಪುಟವನ್ನ ತಿರುವಿ ಹಾಕಿದ್ದ ಯಧುವೀರ್. ಈಗ ಸ್ಟೋರಿ ಪಾಸ್ಟಿಗೆ ಹೋಗುತ್ತೆ. ಆಯೋಧ್ನ ಅಂತ್ಯ ಸಂಸ್ಕಾರದ ನಂತರ ತನ್ನ ಗಂಡನ ಮನೆ ಹೊಸ್ತಿಲನ್ನ ತುಳಿಯೋಕೆ ಇನ್ನೇನು ಎತ್ತಿದ್ದ ಬಲಗಾಲನ್ನ ಮುಂದಿಡ್ಬೇಕು ಅನ್ನೋಷ್ಟರಲ್ಲಿ ಅದೇ ವೇಗದಲ್ಲಿ ಹಿಂಪಡೆದಿದ್ಲು ನಾಭಿ. ನಿಲ್ಲು ಅನ್ನೋ ವೈಷ್ಣವಿಯವರ ಕಂಠದಿಂದ ಒಮ್ಮೆಲೆ ಮುಳುಗಿದ ಮಾತಿಗೆ. ಆಯೋಧ್ನ ಅಂತ್ಯ ಸಂಸ್ಕಾರವಾದ ಜಾಗದಲ್ಲಿ ಮನ ಹಗುರವಾಗುವಷ್ಟು ಅತ್ತಿದ್ದವಳು ಆಗ್ತಾನೆ ಗಂಡನ ಮನೆಯ ದಾರಿಯನ್ನ ಹಿಡಿದಿದ್ಲು ನಾಭಿ.
ಅಮ್ಮ ಅಂತ ಮುಂದೆ ಮಾತಾಡೋಕೆ ಹೊರಟವಳನ್ನ ಅಂಗೈ ಮುಂದೆ ಹಿಡಿದು ತಡೆದ ವೈಷ್ಣವಿ, ನೀನು ಬಾಯಿಂದ ಅಮ್ಮ ಅಂತ ನನ್ನನ್ನು ಕರಿಬೇಡ. ಆ ಅಧಿಕಾರ ಅಯೋಧ್ನ ಸಾವಿನ ಜೊತೆಯೇ ಹೊರಟು ಹೋಯ್ತು. ನನ್ನ ಮಗನ ಜೀವನಕ್ಕೆ ಕಾಲಿಡ್ತಲೇ ಅವನನ್ನ ನುಂಗ್ಕೊಂಡಿಯಲ್ಲೇ ದರಿದ್ರ. ನಿನ್ನನ್ನ ತನ್ನ ಪ್ರಾಣದಂತೆ ಪ್ರೀತಿಸ್ತಾ ಇದ್ದವನ ಜೀವವನ್ನೇ ತೆಗೆದುಬಿಟ್ಟಿಯಲ್ಲ. ಇನ್ನು ಈ ಮನೆ ಹೊಸ್ತಲು ತುಳಿದು ಉಳಿದ ನಮ್ಮಿಬ್ಬರ ಕಥೆಯನ್ನು ಮುಗಿಸ್ಬೇಕು ಅನ್ಕೊಂಡಿದೀಯಾ? ನಿನಗೆ ಮನಸ್ಸಾಕ್ಷಿ ಅನ್ನೋದೇನಾದ್ರೂ ಇದ್ರೆ ಹಿಂದಿರುಗದೆ ಹೊರ್ಟ್ ಹೋಗ್ತಾ ಇರು. ಇಲ್ಲ ಅಂದ್ರೆ ನಮ್ ಹೆಣವನ್ನ ದಾಟಿ ನೀನು ಮನೆಯೊಳಗಡೆ ಧಾರಾಳವಾಗಿ ಹೋಗಬಹುದು ಅಂದವರ ಕೆನ್ನೆಯ ಮೇಲೆ ವಾಸುದೇವ್ ಅವರ ಬೆರಳಚ್ಚು ಮೂಡಿತ್ತು. ಕಾಗೆ ಹಾರ್ಲಿಕ್ಕೂ ಟೊಂಗೆ ಮುರಿಲಿಕ್ಕೂ ಸರಿಯಾಯ್ತು ಅನ್ನುವಂತೆ ಮದುವೆಗೆ ಬಂದವರಲ್ಲಿ ಕೆಲವರು ಹುಡುಗಿ ಕಾಲ್ಗುಣ ಸರಿಯಿಲ್ಲ, ಅದಕ್ಕೆ ಹೀಗಾಗಿದೆ ಅಂತ ನಡೆದ ಘಟನೆಗೆ ತಮ್ಮದೇ ಅರ್ಥವನ್ನ ಕಲ್ಪಿಸಿ ಎಲುಬಿಲ್ಲದ ನಾಲಿಗೆಯನ್ನ ಹರಿಬಿಟ್ಟ ಪರಿಣಾಮವೇ ವೈಷ್ಣವಿಯವರು ಅಷ್ಟು ಕಠೋರವಾಗಿ ನುಡಿಯೋಕೆ ಕಾರಣ. ಅವರ ಮಾತಿಗೆ ಕಿವಿಯಾಗಿದ್ದವರಲ್ವೇ ಅವರು. ಕಾಗೆ ಹಾರಿದ್ದರಿಂದಲೇ ಟೊಂಗೆ ಮುರಿತು ಅಂತ ಅರ್ಥ ಕಲ್ಪಿಸೋರ ಸಾಲಿನಲ್ಲಿ ಸ್ಥಾನ ಪಡೆದುಕೊಂಡವರು ಮಗನ ಸಾವಿಗೆ ಎಲ್ಲಾ ರೀತಿಯಿಂದಲೂ ನಾಭಿಯೇ ಕಾರಣ ಅಂತ ನಂಬಿಬಿಟ್ರು. ಅದಕ್ಕೆ ಪುಷ್ಟಿ ನೀಡಿದ್ದು ವಿವಾಹವಾದ ಮರುಕ್ಷಣವೇ ಸಾವನ್ನು ಅಪ್ಪಿಕೊಂಡ ಅಯೋಧ್. ಇನ್ನೊಂದೇ ಒಂದು ಮಾತು ನಿನ್ನ ಕೊಳಕು ಬಾಯಿಂದ ಹೊರಟ್ರು ಆ ನಿನ್ನ ನಾಲಿಗೆಯನ್ನ ಸೀಳಿ ಬಿಡ್ತೀನಿ ಅಂತ ಅಬ್ಬರಿಸ್ತಾರೆ ವಾಸುದೇವ್ ಅವರು. ಸೋಫಾದ ಮೇಲೆ ಒರಗಿ ಎದುರಿಗೆ ಮಂದಹಾಸ ಬೀರ್ತಾ ಗೋಡೆಯಲ್ಲಿ ಅಲಂಕೃತನಾಗಿದ್ದ ಮಗನ ಫೋಟೋವನ್ನ ದಿಟ್ಟಿಸ್ತಾ ಇದ್ದ ವಾಸುದೇವ್ ಅವರ ಕಿವಿಗೆ ವೈಷ್ಣವಿಯವರ ಮಾತುಗಳು ಅಪ್ಪಳಿಸಿತ್ತು. ಕೋಪದ ಮುಖ ಹೊತ್ತು ನಿಂತ ಪತಿಯನ್ನೇ ನೋಡಿದ ವೈಷ್ಣವಿ, ನೀವು ನನ್ನನ್ನ ಸಾಯಿಸಿದ್ರು ಪರವಾಗಿಲ್ಲ, ಆದ್ರೆ ಈ ಹುಡುಗಿ ಮಾತ್ರ ಮನೆಯೊಳಗಡೆ ಕಾಲಿಡುವಂತಿಲ್ಲ ಅಷ್ಟೇ. ಇದನ್ನ ಮೀರಿ ಅವಳು ಮನೆಯೊಳಗೆ ಕಾಲಿರಿಸಿದ್ದೇ ಆದಲ್ಲಿ ನನ್ನ ಹೆಣ ಬಿದ್ದಾದ ಮೇಲೆ ನೀವಿಬ್ರು ಈ ಮನೆಯಲ್ಲಿ ಹಾಯಾಗಿ ಇರಬಹುದು ಎಂದ ವೈಷ್ಣವಿ ಅವರು ನಾಭಿಯ ಕಡೆ ತಿರುಗಿ, ಇಷ್ಟು ವರ್ಷದಲ್ಲಿ ಒಮ್ಮೆಯೂ ನನ್ಗೆ ಹೊಡೆಯದ ನನ್ನ ಪತಿ ಇಂದು ನಿನ್ನ ಕಾರಣದಿಂದ ನನ್ಗೆ ಹೊಡೆದ್ಬಿಟ್ರು ಅಂತ ಆಕ್ರೋಶದಿಂದ ನುಡಿದವರ ಕೆನ್ನೆಗೆ ಇನ್ನೊಂದು ಏಟು ಹೊಡೆಯೋಕೆ ಎತ್ತಿದ್ದ ವಾಸುದೇವರ ಕೈ ಮಾವ ಎಂದು ಕೂಗಿದ ನಾಭಿಯ ಧ್ವನಿಗೆ ಕೆಳ ಇಳಿದಿತ್ತು. ನನ್ನ ಕಾರಣದಿಂದ ನಿಮ್ಮಿಬ್ಬರ ದಾಂಪತ್ಯದಲ್ಲಿ ಬಿರುಕು ಮೂಡಬಾರದು. ನನ್ನಿಂದಾಗಿಯೇ ಇಷ್ಟೆಲ್ಲ ಆಗಿದ್ದು ಅಲ್ವಾ? ಇದಕ್ಕೆ ಹೊರತಾಗಿಯೂ ನಾನು ಈ ಮನೆ ಒಳಗಡೆ ಕಾಲಿಟ್ರೆ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗತ್ತೆ. ಇನ್ನೆಂದಿಗೂ ನಾನು ಈ ಮನೆಗೆ ಕಾಲಿಡ್ಲಾರೆ. ಕಣ್ಣಿನಾಳದಿಂದ ಬೆಂಬಿಡದೆ ಪ್ರವಹಿಸ್ತಾ ಇರೋ ಅಶ್ರುಧಾರೆಯನ್ನ ತಡೆದುಕೊಳ್ಳೋ ಗೋಜಿಗೂ ಸಹ ಹೋಗದೆ ಹಾಗೆ ಹರಿಯೋಕೆ ಬಿಟ್ಟವಳು ಹಿಂದಿರುಗದೆ ಅಲ್ಲಿಂದ ನಡೆದು ಬಿಟ್ಲು ನಾಭಿ. ವಾಸುದೇವ್ ಅವಳನ್ನ ಹೋಗ್ಬೇಡ ಮಗಳೇ ಅಂತ ಎಷ್ಟೇ ಗೋಗರೆದ್ರು ಅದು ಅವಳ ಕಿವಿಯನ್ನ ತಲುಪುವಲ್ಲಿ ಸೋತಿತ್ತು. ಪ್ರೀತಿಯಿಂದ ಮಗಳೇ ಅಂತ ಕರೀತಾ ಇದ್ದ ವೈಷ್ಣವಿಯವರ ಬಾಯಲ್ಲಿ ದರಿದ್ರ ಅನ್ನೋ ಕಿರೀಟ ದೊರೆತಿತ್ತು.
ನಿನ್ನ ಕಾಲಿಡಿತ್ಲೆ ನಮ್ಮ ಮನೆ ಪಾವನವಾಗುತ್ತೆ ಅಂತ ಇದ್ದವರ ಮಾತಿನಲ್ಲಿ ಇದೀಗ ನಿನ್ನ ಕಾಲ್ಗುಣದಿಂದಲೇ ಈ ಮನೆ ಸ್ಮಶಾನವಾಗಿದೆ ಎನ್ನುವಂತಿದ್ದ ಮಾತು ಹೊರಟಿತ್ತು. ಇಷ್ಟೇ ಸಾಕಲ್ವೇ ಅವಳ ಮನಸ್ಸನ್ನ ಇಂಚಿಂಚಾಗಿ ಕೊಲ್ಲೋಕೆ? ಮೊದಲೇ ಒಳಗೊಳಗೆ ಕುಸಿದು ಹೋಗಿದ್ದ ಹೆಣ್ಣು ಹೃದಯವನ್ನ ಪುನಃ ಮೇಲೇಳಲಾಗದಂತೆ ಘಾಸಿಗೊಳಿಸಿಬಿಟ್ಟಿತ್ತು ವೈಷ್ಣವಿಯವರ ಕಟು ನುಡಿಗಳು. ಅವರ ಪ್ರತಿಯೊಂದು ಮಾತುಗಳು ಅವಳ ಮನಸ್ಸನ್ನೇ ಒಡೆದು ಛಿದ್ರವಾಗಿಸಿತ್ತು. ಇತ್ತ ನಾಭಿಯ ಮದುವೆಯನ್ನಂತೂ ನನ್ನಿಂದ ನೋಡೋಕ್ ಸಾಧ್ಯವಾಗ್ಲಿಲ್ಲ. ಮನಸ್ಸು ತಡಿದೆ ಒಮ್ಮೆ ಅವಳನ್ನ ಮಾತಾಡಿಸ್ಕೊಂಡು ಬರೋಣ ಅಂತ ಮಾರನೇ ದಿನವೇ ಅಲ್ಲಿಗೆ ಹೋಗಿದ್ದೆ. ಆಗ ಅವರ ಬಾಯಿಂದಲೇ ನನಗೆ ತಿಳಿದ ಸತ್ಯವಿದು ಅಂತ ವಾಸ್ತವದ ಪುಟಕ್ಕೆ ಮರಳಿದ ಯಧುವೀರ್ ಹಿಂತಿರುಗಿ ನೋಡಿದ್ರೆ ಅಲ್ಲೆಲ್ಲೂ ರಿಷಬ್ನ ಸುಳಿವಿಲ್ಲ. ನಾಭಿ ಹೊರಟು ಹೋಗಿರೋವರೆಗಿನ ಸಂದರ್ಭವನ್ನ ಬಹು ಪ್ರಯಾಸದಿಂದ ಆಲಿಸ್ತಾ ಇದ್ದವ ಮುಂದೆ ಕೇಳೋಕಾಗದೆ ಗೆಳೆಯನಿಗೂ ತಿಳಿಸದೆ ಅಲ್ಲಿಂದ ಹೊರ ನಡೆದು ಬಿಟ್ಟಿದ್ದ ರಿಷಬ್. ತಾನು ಬರೋವರೆಗೂ ಕಾಯಿರಿ ಅಂತ ಹೇಳಿದ್ದವ ಕ್ಯಾಬ್ ಹತ್ತಿ ಕುಳಿತುಕೊಳ್ತಾ ಇದ್ದಂತೆ ಡ್ರೈವರ್ ಕಾರನ್ನ ಮುನ್ನಡೆಸಿದ್ದ. ಕಾರಿನ ಕಿಟಕಿಯ ಕಡೆ ಮುಖ ಹಾಕಿ ಕುಳಿತ ರಿಷಬ್ನ ಕಣ್ಣು ಕಾರು ಮುಂದೆ ಮುಂದೆ ಸಾಗುತ್ತಾ ಇದ್ದಂತೆ ಹಿಂದೆ ಹಿಂದೆ ಸರಿದು ಹೋಗ್ತಾ ಇದ್ದ ಕಡಲ ತೀರದ ಕಡೆ ಹೊರಳಿತ್ತು. ಮತ್ತದೇ ನೆನಪಿನ ಸಾಗರಕ್ಕೆ ಇಳಿದಿದ್ದ ರಿಷಬ್. ಬಾನಿನಲ್ಲಿ ತನ್ನ ಕೆಲಸ ಇಂದಿಗೆ ಮುಗೀತು ಅನ್ನುವಂತೆ ನಿಧಾನವಾಗಿ ಅಸ್ತಂಗತನಾಗ್ತಾ ಇರೋ ದಿನಕರನ ಅಪರಿಮಿತ ಸೌಂದರ್ಯವ ತನ್ನ ಬಟ್ಟಲು ಕಂಗಳಲ್ಲಿ ಸೆರೆ ಹಿಡಿತಾ ಇದ್ದ ನಾಭಿ ರಿಷಬ್ನ ಪ್ರಶ್ನೆಗೆ ನಿಟ್ಟುಸಿರು ಬಿಡ್ತಾಳೆ. ಹೇಳು ನಾಭಿ, ನೀನು ಈ ಮೊದ್ಲೇ ಯಾರನ್ನಾದ್ರೂ ಪ್ರೀತಿಸ್ತಾ ಇದೀಯಾ? ತನ್ನ ಕಡೆಯಿಂದ ಪ್ರಶ್ನೆ ಎತ್ತಿದ್ದವ ಅವಳ ಉತ್ತರದ ನಿರೀಕ್ಷೆಯಲ್ಲಿ ಜಾತಕ ಪಕ್ಷಿಯಂತೆ ಕೆಲ ಸಮಯದಿಂದ ಕಾಯ್ತಿದ್ದು ಅವಳು ಏನೊಂದು ಉತ್ತರಿಸದೆ ಕಡಲ ಅಲೆಗಳನ್ನ ದಿಟ್ಟಿಸೋದ್ರಲ್ಲಿಯೇ ಮಗ್ನಳಾಗಿದ್ದನ್ನ ಕಂಡು ಅಸಹನೆಯಿಂದಲೇ ಮತ್ತೊಮ್ಮೆ ಅದೇ ಪ್ರಶ್ನೆಯನ್ನ ಅವಳೆಡೆಗೆ ಎಸೆದಿದ್ದ ರಿಷಬ್. ಅವಳಿಂದ ತನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ರಿಷಬ್ನ ಚಡಪಡಿಕೆ ನಿಲ್ಲದು. ಅವಳು ಉತ್ತರ ಹೇಳೋಕೆ ತೆಗೆದುಕೊಳ್ಳೋ ಒಂದೊಂದು ಕ್ಷಣವೂ ಅವನಿಗೆ ಒಂದೊಂದು ಯುಗದಂತೆ ಭಾಸವಾಗ್ತಾ ಇತ್ತು. ಪ್ರೀತಿ ಅಂದ್ರೆ ಹಾಗೆ ಅಲ್ವೇ? ತಾವು ಪ್ರೀತಿಸೋ ವ್ಯಕ್ತಿಯ ಒಂದು ನಿಮಿಷದ ಮೌನ ಅವರನ್ನ ಪ್ರೀತಿಸೋ ಜೀವಕ್ಕೆ ಎಷ್ಟೋ ಯುಗಗಳ ಮೌನ ಅನ್ಸತ್ತೆ. ಮನ ತುಡಿಯುತ್ತೆ ಅವರ ಒಂದು ಮಾತಿಗಾಗಿ, ಹಿಡೀ ಪ್ರೀತಿಗಾಗಿ. ಹುಡುಗನ ಚಡಪಡಿಕೆಯನ್ನ ವಾರೆಗಣ್ಣಿನಲ್ಲೇ ಗಮನಿಸಿದ ನಾಭಿಗೆ ನಗು ಒತ್ತರಿಸಿ ಬಂದ್ರೂ ನಗೋಕಾಗ್ತಾ ಇಲ್ಲ. ಕೊನೆಗೂ ತನ್ನ ಮೌನ ಮುರಿದ ನಾಭಿ ಒಂದು ನಿಮಿಷ ಅಂತ ಪಕ್ಕಕ್ಕಿಟ್ಟಿದ್ದ ಮೊಬೈಲ್ನ ಕೈಗೆತ್ಕೊಂಡು ನಂಬರ್ 1ಕ್ಕೆ ಡಯಲ್ ಮಾಡಿ ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಇಡ್ತಾಳೆ. ಅತ್ತನಿಂದ, ಹೇಳು ಮಗಳೇ, ಏನಾಯ್ತು? ಹುಷಾರಾಗಿದ್ಯಾ ತಾನೆ ಅಂತ ಮಗಳಿಂದ ಬಂದ ಕರೆಯನ್ನ ಸ್ವೀಕರಿಸ್ತಲೇ ಪ್ರಶ್ನೆಗಳ ಮಹಾಪೂರವನ್ನೇ ಸುರಿಸಿದ್ದ ಶ್ರೀನಿವಾಸರ ಧ್ವನಿಯಲ್ಲಿ ಗಾಬರಿ ಅವಿತಿತ್ತು. ಮೊದ್ಲೇ ಕತ್ತಲು ಆವರಿಸ್ತಾ ಬಂದಿದೆ. ಸಮುದ್ರ ತೀರಕ್ಕೆ ಹೋಗಿ ಬರ್ತೀನಂತ ಹೇಳಿ ಹೋದ ನಾಭಿ ಹೋಗಿ ಅದಾಗ್ಲೇ 2 ಗಂಟೆ ಕಳೆದಿತ್ತು. ವಾರಕ್ಕೊಮ್ಮೆ ಅಥವಾ ಮನಸ್ಸಿಗೆ ಬೇಸರ ಆದಾಗ ಅವಳು ಅಲ್ಲಿಗೆ ಹೋಗ್ತಾಳೆ ಅನ್ನೋದನ್ನ ತಿಳಿದಿದ್ದ ಶ್ರೀನಿವಾಸರಿಗೆ ಒಂಟಿ ಹುಡುಗಿಯನ್ನ ಕತ್ತಲಾಗೋ ವೇಳೆಯಲ್ಲಿ ಕಳ್ಸೋಕೆ ಇಚ್ಛೆ ಇಲ್ದಿದ್ರು ಮಗಳಲ್ಲಿ ತಾನವಳ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಾ ಇದ್ದೀನಿ ಅಂತ ಭಾವಿಸ್ತಾಳು ಅಂದ್ಕೊಂಡು ಅವಳಿಗೆ ಕಡಲ ತೀರಕ್ಕೆ ಹೋಗೋಕೆ ಸಮ್ಮತಿ ನೀಡಿದ್ರು. ಇಷ್ಟೊತ್ತಿಗಾಗ್ಲೇ ನಾಭಿ ಮನೆ ಸೇರ್ಬೇಕಿತ್ತು. ಇನ್ನೂ ಮಗಳು ಬಂದಿಲ್ಲ ಅಂತ ಮೊದ್ಲೇ ಆತಂಕಗೊಂಡಿದ್ದವರು ಮಗಳ ಮೊಬೈಲಿಗೆ ಇನ್ನೇನು ಕರೆ ಮಾಡ್ಬೇಕು ಅಂದ್ಕೊಳ್ಳೋ ಅಷ್ಟರಲ್ಲೇ ಅವಳೇ ಕಾಲ್ ಮಾಡಿದ್ದನ್ನ ಕಂಡು ಸ್ವಲ್ಪ ಸಮಾಧಾನ ಅನ್ಸಿದ್ರು. ರಸ್ತೆ ಅಪಘಾತ ನಡೆದಾಗ ಮಗನೋ ಅಥವಾ ಮಗಳೋ ಮನೆಗೆ ಇಷ್ಟು ಹೊತ್ತಾದ್ರೂ ಬರ್ಲಿಲ್ಲ ಅಂತ ಚಿಂತೆಗೊಳಗಾಗೋ ಮನೆಯವರಿಗೆ ನಿಮ್ಮವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಬಂದೊದಗೋ ಕರೆಗಳನ್ನ ನೆನೆದು ಅವರ ಮೈಮನ ಒಮ್ಮೆ ಕಂಪಿಸಿತ್ತು. ತಾಯಿಯಷ್ಟೇ ತಂದೆಯ ಪ್ರೀತಿಯೂ ಅಗಾಧ. ಆದ್ರೆ ಅದನ್ನ ಅವರು ಅಷ್ಟಾಗಿ ತೋರಿಸ್ಕೊಳ್ಳೋದಿಲ್ಲ ಅಷ್ಟೇ. ಎದೆ ಎತ್ತರಕ್ಕೆ ಬೆಳೆದು ನಿಂತ ಮಗಳು ಕ್ಷಣ ಸಮಯದಲ್ಲಿ ಕಾಣಿಸ್ಲಿಲ್ಲ ಅಂದ್ರೂ ತಂದೆಯಾದವನ ಮನದಲ್ಲಿ ಮೂಡೋ ಭಯ ಅಷ್ಟಿಷ್ಟಲ್ಲ, ವಿವರಿಸೋಕು ಅಸಾಧ್ಯ. ಮನೆಯ ಹಿರಿಯನಾಗಿ ತಾನೇ ಭಯಗೊಂಡ್ರೆ ಉಳಿದವರ ಪರಿಸ್ಥಿತಿ ಏನಾಗ್ಬೇಡ. ಮನದಲ್ಲಿ ಎಷ್ಟೇ ಭಯವಿದ್ರೂ ತೋರ್ಪಡಿಸ್ದೆ ಇತರರಿಗೆ ಧೈರ್ಯ ತುಂಬೋ ಜೀವವೇ ತಂದೆ. ನನಗೇನೂ ಆಗಿಲ್ಲ ಪಪ್ಪ, ನೀವೇನು ಭಯಪಡಬೇಡಿ, ಇನ್ನು ಅರ್ಧ ಗಂಟೆಯಲ್ಲಿ ಅಲ್ಲಿರ್ತೀನಿ. ನಾನೀಗ ನಿಮ್ಗೇನೋ ಕೇಳಬೇಕಿತ್ತು ಎಂದ ನಾಭಿಯ ಸ್ಪಷ್ಟ ಮಾತು ಕೇಳಿ ಸದ್ಯ ಮಗಳಿಗೇನೂ ತೊಂದರೆ ಆಗಿಲ್ಲ ಅಂದ್ಕೊಂಡ ಶ್ರೀನಿವಾಸ್, ಏನೇ ಕೇಳೋದಿದ್ರು ಮನೆಗ್ ಬಂದ್ ಕೇಳಮ್ಮ, ಕತ್ಲಾಗ್ತಾ ಬಂತು, ನಿಮ್ಮ ಅಮ್ಮ ಇಲ್ಲಿ ಮಗಳು ಇನ್ನೂ ಬಂದಿಲ್ಲ ಅಂತ ಗಾಬರಿ ಆಗಿದ್ದಾಳೆ ಅಂದವರು ತಮ್ಮ ಮನದಲ್ಲಾದ ಎಲ್ಲಾ ದುಗುಡವನ್ನ ಮಗಳಿಂದ ಮರೆಮಾಚಿ ಎದುರು ಆತಂಕ ಹೊತ್ತು ತನ್ನನ್ನೇ ದಿಟ್ಟಿಸ್ತಾ ಇರೋ ಪತ್ನಿಯ ಲೋಚನೆದೊಳಗೆ ಅಡಗಿದ್ದ ಆತಂಕದ ಬಗ್ಗೆ ಮಗಳಲ್ಲಿ ತಿಳಿಸಿದ್ರು. ಮಮ್ಮಂಗೆ ಭಯ ಪಡಬೇಡಿ ಅನ್ನಿ, ನನಗೇನೂ ಆಗಿಲ್ಲ. ಈಗ ಈ ಪ್ರಶ್ನೆಯನ್ನ ಅಲ್ಲಿ ಬಂದು ಕೇಳೋಕ್ಕಾಗಲ್ಲ ಪಪ್ಪ, ಕೇಳೋದೇನಿದ್ರು ಈಗ್ಲೇ ಕೇಳ್ಬಿಡೋದು ಸೂಕ್ತ. ನನ್ನ ಪ್ರಶ್ನೆಗೆ ಉತ್ತರ ನೀಡ್ತೀರಾ ಅಲ್ವಾ ಅಂತ ಇದ್ದವಳ ನಡೆ ಅವಳ ಪಕ್ಕ ಕೂತಿದ್ದ ರಿಷಬ್ಗೂ ಹಿಂದೆ ನಿಂತಿದ್ದ ವ್ಯಕ್ತಿಗೂ ಅರ್ಥ ಆಗ್ಲಿಲ್ಲ. ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರಿಸದೆ ಈಗ ತನ್ನ ತಂದೆಗೆ ಕಾಲ್ ಮಾಡಿ ತನ್ನದ್ ಯಾವುದೋ ಪ್ರಶ್ನೆಯನ್ನ ಕೇಳೋಕೆ ನಿಂತಿದ್ದಾಳಲ್ಲ ಈ ಹುಡುಗಿ, ಅದು ಈ ಸಮಯದಲ್ಲಿ ಅಂದ್ಕೊಂಡ ರಿಷಬ್ ಹುಬ್ಬು ಬೆಸ್ತು ಈಗ ಅವಳು ಕೇಳಬೇಕು ಅನ್ಕೊಂಡಿರೋ ಪ್ರಶ್ನೆ ಆದ್ರೂ ಏನು ಅಂತ ಯೋಚಿಸೋಕೆ ಶುರು ಮಾಡಿದ್ದ.
ಹೋ ಕೇಳಮ್ಮ. ಮಗಳ ಹಠದ ಅರಿವಿದ್ದವರು ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿದ್ರು. ಪಪ್ಪ, ನಾನೇನಾದ್ರೂ ಯಾವ್ದಾದ್ರೂ ಹುಡುಗನನ್ನ ಪ್ರೀತಿಸಿ ನಿಮ್ಮೆದುರಿಗೆ ತಂದೆ ನಿಲ್ಸಿದ್ರೆ ನೀವು ಮತ್ತೆ ಮಮ್ಮ ನನ್ನ ಪ್ರೀತಿಯನ್ನ ಒಪ್ಕೊಳ್ತೀರಾ? ತನ್ನ ತಂದೆಯಲ್ಲಿ ಒಬ್ಬ ಒಳ್ಳೆ ಸ್ನೇಹಿತನನ್ನ ಕಾಣುವವಳು ಯಾವುದೇ ಮುಚ್ಚು ಮರೆಯಿಲ್ಲದೆ ನೇರವಾಗಿಯೇ ಕೇಳಿದ್ಲು ಹುಡುಗಿ. ಅವಳ ಈ ತೆರನಾದ ಪ್ರಶ್ನೆ ನಾಲ್ವರ ಮೊಗದಲ್ಲಿ ಅಚ್ಚರಿಯನ್ನ ಮೂಡಿಸುವಲ್ಲಿ ಯಶಸ್ವಿಯಾಗಿತ್ತು. ಶ್ರೀನಿವಾಸ್ ಇದ್ದಕ್ಕಿದ್ದಂತೆ ಮಗಳು ಹೀಗ್ಯಾಕೆ ಕೇಳ್ತಾ ಇದ್ದಾಳೆ ಅಂತ ಯೋಚಿಸ್ತಾ ಇದ್ರೆ, ಕಾಲ್ನ ಲೌಡ್ ಸ್ಪೀಕರ್ಗೆ ಇಟ್ಟಿದ್ರಿಂದ ತಂದೆ ಮಗಳ ಮಾತನ್ನ ಸೂಕ್ಷ್ಮವಾಗಿ ಆಲಿಸ್ತಾ ಇದ್ದ ವಸುಧಾ ಅವ್ರದ್ದು ಕೂಡ ಅದೇ ಯೋಚನೆ. ನಾಭಿಯ ಮಾತು ಕೇಳಿ ಎದುರು ಕೂತಿದ್ದ ರಿಷಬ್ನ ಎದೆ ಬಡಿತ ತನ್ನ ವೇಗವನ್ನ ಇನ್ನೂ ಹೆಚ್ಚಿಸಿತ್ತು. ಅವಳ ಈ ಪ್ರಶ್ನೆಯ ಮೂಲಾರ್ಥ ತಾನು ಒಬ್ಬನನ್ನ ಪ್ರೀತಿಸ್ತಾ ಇರುವೆ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯೇ ಎಂದೆ. ರಿಷಬ್ ನಾಭಿಯ ಮಾತಿನ ಒಳಾರ್ಥವ ಭೇದಿಸುವ ಕಾರ್ಯಕ್ಕೆ ಇಳಿದಿದ್ದ. ಇವರಿಬ್ಬರ ಹಿಂದೆ ನಿಂತಿದ್ದವನು ಅವನಂತೆಯೇ ಯೋಚಿಸ್ತಾ ಇರೋದು ಕಾಕತಾಳೀಯ ಅನ್ನುವಂತಿತ್ತು. ಮಗಳ ಅನಿರೀಕ್ಷಿತ ಪ್ರಶ್ನೆಗೆ ಶ್ರೀನಿವಾಸ್ ತಮ್ಮ ಪತ್ನಿ ಕಡೆಗೆ ದೃಷ್ಟಿ ಹರಿಸ್ತಾರೆ. ನಾನು ನೀಡೋ ಉತ್ತರ ನಿನಗೆ ಒಪ್ಪಿಗೆಯೇ ಎನ್ನುವಂತಿತ್ತು ಆ ನೋಟ. ಅವರ ನೋಟವನ್ನ ಅರ್ಥೈಸ್ಕೊಂಡ ವಸುಧಾ, ನಿಮ್ಮ ಯಾವುದೇ ನಿರ್ಧಾರಕ್ಕೆ ನನ್ನ ಒಪ್ಪಿಗೆ ಇದೆ ಅನ್ನುವಂತೆ ತಲೆ ಆಡಿಸಿದ್ರು. ಹೇಳಿ ಪಪ್ಪ, ನೀವು ಆ ರೀತಿ ಸಂದರ್ಭ ಒದಗಿ ಬಂದ್ರೆ ಒಪ್ತೀರಾ ನಮ್ಮನ್ನ ಎಂದ ಹುಡುಗಿಯ ಮಾತಿಗೆ ಎಚ್ಚೆತ್ತವರು, ಹ್ಞೂ ಪುಟ್ಟ, ನೀನು ಇಂಥವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಮುಂದೆ ಮದುವೆಯೂ ಆಗ್ತೀನಿ ಅಂದ್ರೆ ಅದಕ್ಕೆ ಖಂಡಿತ ನಮ್ಮ ಅನುಮತಿ ಇದೆ. ನಮ್ ಕೈಯಲ್ಲಿ ಎತ್ತಾಡಿಸಿದ ಮಗಳು ಯಾವುದೇ ನಿರ್ಧಾರವನ್ನ ಯೋಚಿಸಿಯೇ ತೆಗೆದುಕೊಳ್ತಾಳೆ ಅನ್ನೋ ನಂಬಿಕೆ ನಮಗಿಬ್ಬರಿಗಿದೆ ಅಂತಾರೆ. ಇನ್ನು ಪ್ರೀತಿಯ ವಿಷಯದಲ್ಲಿಯೂ ನಿನ್ನ ಆಯ್ಕೆ ಸರಿಯಾಗಿಯೇ ಇರುತ್ತೆ. ನಮ್ಗೆ ನಿನ್ನ ಖುಷಿಗಿಂತ ಬೇರೇನೂ ಮುಖ್ಯವಲ್ಲ ಕಂದ. ಮನಸ್ಸಿನಲ್ಲೊಬ್ಬನನ್ನ ಇಟ್ಕೊಂಡು ಬಾಹ್ಯವಾಗಿ ಇನ್ನೊಬ್ಬನಿಗೆ ಕೊರಳೊಡ್ಡೋ ಸ್ಥಿತಿ ನನ್ನ ಮಗಳಿಗೆ ಬರಬಾರ್ದು ಎಂದವರಿಗೆ ಹೇಗೆ ತಾನೇ ತಿಳಿಬೇಕು ಮಗಳ ಜೀವನದಲ್ಲಿ ಯಾವ ಸಂದರ್ಭ ಘಟಿಸಬಾರದು ಅಂತ ತಾವಂದುಕೊಂಡಿದ್ರೋ, ಈ ನಿರ್ಧಾರ ತೆಗೆದುಕೊಂಡಿದ್ರೋ ಮುಂದೆ ಅದೇ ಸ್ಥಿತಿಗೆ ಸಿಲುಕಿ ಅವಳ ಪುಟ್ಟ ಹೃದಯ ಒದ್ದಾಡುತ್ತೆ ಅಂತ. ತುಂಬಾ thanks ಪಪ್ಪ, ನಾನೇನೇ ಕೇಳಿದ್ರು ಇಲ್ಲ ಅಂದೆ ನನ್ನ ಪ್ರತಿಯೊಂದು ಮಾತುಗಳಿಗೂ ಕಿವಿಯಾಗೋ ತಂದೆ ತಾಯಿಯನ್ನ ಪಡೆದ ನಾನೇ ಧನ್ಯಳು. ತಂದೆ ತಾಯಿಯ ನಿಷ್ಕಲ್ಮಶ ಒಲವಿಗೆ ನಾಭಿಯ ಅಂತರಾಳದಿಂದ ಬಂದ ಮಾತದು. ಹೌದು, ಈಗ ನೀನು ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದೀಯಾ ಹೇಗೆ? ಇಲ್ಲ ಅಂದಲ್ಲಿ ನನ್ನ ಮಗಳ ಬಾಯಲ್ಲಿ ಇಂತಹ ಪ್ರಶ್ನೆಗಳು ಬರೋಕೆ ಅಸಾಧ್ಯ ಎಂದವರ ಮಾತಿಗೆ ಮಂದಹಾಸ ಬೀರಿದ ನಾಭಿ ಹೋ ಪಪ್ಪ ಅಂತ ಹೇಳ್ತಾಳೆ, ಪಕ್ಕದಲ್ಲಿ ಕೂತಿದ್ದವನ ಕಡೆ ಕಿರುಗಣ್ಣು ಹಾಯಿಸ್ತಾ. ಅವಳ ಮಾತನ್ನ ಕೇಳಿದ ರಿಷಬ್ಗೀಗ ತಾನು ಪ್ರಪಾತದ ತುತ್ತ ತುದಿಯಲ್ಲಿ ನಿಂತಿದ್ದೀನೇನೋ ಅಂತ ಅನ್ನಿಸ್ತಿದೆ. ತನಗೆ ತಾನೇ ಧೈರ್ಯ ಹೇಳ್ಕೊಂಡವ ಅವಳು ಪ್ರೀತಿಸ್ತಾ ಇರೋದು ಯಾರನ್ನ ಅಂತ ತಿಳ್ಕೋಬೇಕು, ಈಗ್ಲೇ ದುಡುಕಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಬಾರ್ದು ಅಂದ್ಕೊಳ್ತಾ ಅವರಿಬ್ಬರ ಮಾತುಗಳನ್ನ ತಾಳ್ಮೆಯಿಂದ ಆಲಿಸ್ತಾ ಇದ್ದ.
ಯಾರದು? ಹೃದಯ ತಜ್ಞೆಯ ಹೃದಯವನ್ನೇ ಕದ್ದ ಚೆಲುವ ಮಗಳನ್ನ ಛೇಡಿಸಿದ್ರು ಶ್ರೀನಿವಾಸ್. ಪತಿಯ ಮಾತಿಗೆ ನಗ್ತಾರೆ ವಸುಧಾ. ಪಪ್ಪಾ ಅಂತ ತಂದೆಯ ಛೇಡಿಸುವಿಕೆಗೆ ಮೂತಿ ಉಬ್ಬಿಸಿ ಹೇಳಿದವಳದ್ದು ನಾಟಕದ ಮುನಿಸು. ಸರಿ ಸರಿ, ಅಳಿಯಂದ್ರನ್ನ ನಮ್ಗೆ ಯಾವಾಗ ಭೇಟಿ ಮಾಡಿಸೋದು ನೀನು? ಆಗ್ಲೇ ಅಳಿಯನಾಗಿ ಮಾಡಿಕೊಂಡ ತಂದೆಯ ರೀತಿಗೆ ಅಬ್ಬಬ್ಬಾ ಏನ್ ಪಪ್ಪ ನೀನು ಇಷ್ಟೊಂದು ಫಾಸ್ಟ್, ಮದುವೆನೇ ಆಗ್ಲಿಲ್ಲ ಆಗ್ಲೇ ಅಳಿಯ ಆಗೋದ್ನಾ ಅಂತ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ಲು ಹುಡುಗಿ ಆಶ್ಚರ್ಯಕ್ಕೆ. ಅದನ್ ಬಿಡು, ಈಗ ಹೇಳು, ನನ್ ಅಳಿಯ ಯಾರು, ಅವನ್ ಹೆಸ್ರೇನು, ಎಲ್ಲಿದ್ದಾನೆ ಎನ್ನುತ್ತಾ ಇದ್ದವನ ಪ್ರಶ್ನೆಗಳ ಸರಮಾಲೆ ಮುಗಿಯುವಂತೆ ಕಾಣ್ಲಿಲ್ಲ ನಾಭಿಗೆ. ಅದೆಲ್ಲ ಈಗ್ಲೇ ಹೇಳಲ್ಲ ಪಾಪ, ನಾನೇ ನಿಮ್ ಮುಂದೆ ಅವನನ್ನ ತಂದು ನಿಲ್ಲಿಸ್ತೀನಿ. ಸರಿ ಬಾಯ್ ಪಾಪ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅಲ್ಲೇ ಇರ್ತೀನಿ ಅಂತ ಕರೆ ಸ್ಥಗಿತಗೊಳಿಸ್ತಾಳೆ. ರಿಷಬ್ ಕಡೆ ತಿರುಗ್ತಾಳೆ. ಈಗ್ಲಾದ್ರೂ ಹೇಳು ನಾಭಿ, ನೀನು ನಿಜವಾಗ್ಲೂ ಯಾರನ್ನಾದ್ರೂ ಪ್ರೀತಿಸ್ತಾ ಇದೀಯಾ? ಯಾರವರು? ಕುತೂಹಲ ಭರಿತ ಕಣ್ಣುಗಳಿಂದ ಅವಳನ್ನೇ ನೋಡ್ತಾ ಇದ್ದವ ಅವಳ ಮಾತು ಸುಳ್ಳಾಗಿರ್ಲಿ ಅಂದ್ಕೊಂಡು ಬೇಡಿಕೊಳ್ಳೋ ಧ್ವನಿಯಲ್ಲಿ ನುಡಿದಿದ್ದ. ಹಾ, ನಾನು ಪ್ರೀತಿಸ್ತಾ ಇದ್ದೀನಿ ಒಬ್ರನ್ನ, ಸರಿಸುಮಾರು ಒಂದು ತಿಂಗಳಿನಿಂದ ಎಂದ ಹುಡುಗಿಯ ಮಾತನ್ನ ಇನ್ನೂ ಅರ್ಗಿಸ್ಕೊಳ್ಳೋಕಾಗ್ಲಿಲ್ಲ ರಿಷಬ್ ಹಾಗೆ ಇವರ ಮಾತುಗಳನ್ನ ಆಲಿಸ್ತಾ ನಿಂತಿದ್ದ ವ್ಯಕ್ತಿಗೆ. ಯಾರವರು? ನೀನು ನಿನ್ನ ಪ್ರೀತಿನ ಅವ್ರ ಹತ್ರ ಹೇಳಿದ್ಯಾ? ಅವರು ನಿನ್ ಪ್ರೀತಿನ ಒಪ್ಕೊಂಡ್ರಾ? ಬಂದೂಕಿನಿಂದ ಹೊರಟ ಗುಂಡಿನಂತೆ ಒಂದೇ ಉಸಿರಿನಲ್ಲಿ ತನ್ನ ಮನಸ್ಸಿನೊಳಗೆ ಉದ್ಭವಿಸಿದ್ದ ಪ್ರಶ್ನೆಗಳನ್ನ ಹೊರಚೆಲ್ಲಿದ್ದ ರಿಷಬ್. ಅವಳು ಇನ್ನೊಬ್ಬನನ್ನ ಪ್ರೀತಿಸ್ತಿದ್ದಾಳೆ ಅನ್ನೋದೇ ಅವನ ಸ್ಮೃತಿ ಪಟಲದಲ್ಲಿ ಸುತ್ತುತ್ತಾ ಇತ್ತು, ತನ್ನ ಪಥದಲ್ಲಿಯೇ ತಿರುಗೋ ಭುವಿಯಂತೆ. ಹೋ, ನಾನು ಅವನ ಬಳಿ ನನಗೆ ಅವನ ಮೇಲಿರೋ ಪ್ರೀತಿಯನ್ನ ಹೇಳ್ಕೊಂಡಿದ್ದೆ. ಆದ್ರೆ ಆ ವಯ್ಯ ನಾನು ಇನ್ನೊಬ್ಬಳನ್ನ ಪ್ರೀತಿಸ್ತಾ ಇದ್ದೀನಿ, ನಿನ್ ಪ್ರೀತಿನ ಒಪ್ಕೊಳ್ಳೋಕ್ ಆಗಲ್ಲ ಅಂದ್ಬಿಟ್ಟ. ಮೂತಿ ಯುದ್ಧ ಮಾಡಿ ಪುಟ್ಟ ಮಕ್ಕಳ ರೀತಿ ಹೇಳಿದವಳ ಮಾತಿಗೆ ನಗು ಬಂದ್ಬಿಟ್ಟಿತ್ತು ರಿಷಬ್ಗೆ. ಸದ್ಯ ಅವನ್ ಯಾರೋ ಗೊತ್ತಿಲ್ಲ, ಇವಳನ್ನ ಒಪ್ಕೊಳ್ದೆ ಒಳ್ಳೆ ಕೆಲ್ಸನೇ ಮಾಡಿದಾನೆ. ಇಲ್ಲ ಅಂದಿದ್ರೆ ಅವಳನ್ನೇ ಜೀವ ಅನ್ಕೊಂಡಿರೋ ಈ ಹೃದಯದ ಪಾಡು ಏನಾಗ್ಬೇಡ. ನೀನ್ ಯಾರು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ನಿನಗೆ ಕೋಟಿ ಕೋಟಿ ಧನ್ಯವಾದಗಳು ನನ್ನ ಕಡೆಯಿಂದ. ಈಗ ನನ್ನ ಲೈನ್ ಕ್ಲಿಯರ್ ಅಂತ ರಿಷಬ್ ಮನದಲ್ಲೇ ಧನ್ಯವಾದ ಅರ್ಪಿಸಿದ್ದ. ಆ ಹುಡ್ಗ ಯಾರು ಅನ್ನೋದನ್ನ ತಿಳಿಯದೆ. ಸರ್ಕಲ್ನಲ್ಲಿ ಗ್ರೀನ್ ಸಿಗ್ನಲ್ ಬೀಳ್ತಾ ಇದ್ದಂತೆ ಹಿಂದಿನಿಂದ ಒಂದೇ ಸಮನೆ ಕೇಳ್ಬರ್ತಾ ಇದ್ದ ವಾಹನಗಳ ಹಾರ್ನಿನ ಶಬ್ದ ಅವನನ್ನ ನೆನಪಿನಾಳದಿಂದ ಹೊರಗೆಳೆದಿತ್ತು. ರಿಷಬ್ನನ್ನ ಹೊತ್ತ ಕ್ಯಾಬ್ ಅರಿಹಂತ್ ಮ್ಯಾನ್ಷನ್ನಿನ ಕಡೆ ಸಾಗಿತ್ತು. ನೆನಪಿನಾಳಕ್ಕೆ ಜಾರ್ತಾ ಇರೋ ಜೀವಗಳೆರಡಾದ್ರೆ ಇಬ್ಬರ ಮನಸ್ಸಿನಲ್ಲೂ ನೆನಪಾಗಿ ಉಳಿದ ಜೀವ ಒಂದೇ. ನನ್ನ ಜೀವವೇ ನೀನು ಅನ್ನೋ ಹೃದಯಗಳು ಎರಡಾದ್ರೆ ಇವರಿಬ್ಬರ ಹೃದಯದ ಒಡತಿ ಅನಿಸ್ಕೊಂಡಿರೋ ಜೀವ ಒಂದೇ. ಕತೆ ಮುಂದುವರಿಯುತ್ತೆ. ಕತೆ ಹೇಗನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.